ಅಂದರೆ ಮೀನಮ್ಮ ಅವ್ರ ಜೊತೆಗೆ ಕೂಡ Darshan ಅವರಂದ್ರೆ ಎಲ್ಲೋ ಒಂದು ಕಡೆ ಇತ್ತೀಚೆಗೆ ಅಂತರನ ಕಾಯ್ಕೊಂಡಿದ್ರು ಅನ್ನುವಂಥದ್ದು, ಆ ವಿಚಾರ ನಿಮಗೆ ಕಿವಿಗೆ ಬಿದ್ದಿತ್ತು ಅನ್ನುವಂಥದ್ದು, ಅಮ್ಮನಿಗೂ ಎಲ್ಲೋ ಒಂದು ರೀತಿ ನೋವು ಮಾಡುವಂಥ ಸನ್ನಿವೇಶ ನಡೆದಿತ್ತ ಅನ್ನುವಂಥದ್ದು ಸರ್.
ನಾನು ಅದಿಲ್ಲ, ನೋವು ಅಂದರೆ ಇವನ ವರ್ತನೆಯೇ ನೋವು ಕೊಡ್ತಾ ಇತ್ತು ಹೊರತು ಪ್ರತ್ಯೇಕವಾಗಿ ಅಮ್ಮನನ್ನೇ ದೂಷಿಸುವುದು ಅಂಥದ್ದೇನಿರಲಿಲ್ಲ. ಅದು ಎಂಥ ಕುಟುಂಬ, ನಾನು ನೋಡಿದ ಕುಟುಂಬ ಅದು. ತೂಗುದೀಪ ಶ್ರೀನಿವಾಸ ಮೀನಾ ತುಂಬ ಅದ್ಭುತವಾದ ಕುಟುಂಬ. ಅಲ್ಲಿ ಪ್ರೀತಿ, ಗೌರವ, ವಿಶ್ವಾಸ ಎಲ್ಲ ನೆಲೆ ನಿಂತ ಒಂದು ಮನೆ. ಮೂಪ ಕೃಪ, ಮುತ್ತುರಾಜ ಪಾರ್ವತಮ್ಮ ಕೃಪ ಅದು. ಅಂಥ ಮನೆಯಲ್ಲಿ ಅದೊಂದು ಘಟನೆ ನನಗೆ ನೆನಪಾಗೋದು. ಇವರು ಶೂಟಿಂಗ್ ಮುಗಿಸಿ ಹೋಗುವಾಗ ತೂಗುದೀಪ ಅವರು ಮಲ್ಲಿಗೆ ಹೂ ತಗೊಂಡು ಹೋಗ್ತಾಯಿದ್ರು. ಮಲ್ಲಿಗೆ ಹೂ ತಲೆಗೆ ಅವರು ಮುಡಿಸ್ತಾ ಇದ್ರು, ತಾನೇ ಮುಡಿಸ್ತಾ ಇದ್ರು. ಅವ್ರು ಸೊಗಸಾದ ಇದಿದೆ, ಕೂದಲಿದೆ ತುಂಬ, ಅದು ಆ ಕೂದಲೇ ಒಂದು ಆಕರ್ಷಣೆ ಅವ್ರದ್ದು. ಆ ಮುಡಿಸಿದ ಮೇಲೆ ಒಂದು ಹಾಡು ಹಾಡ್ತಾ ಇದ್ದಂತೆ ರಾತ್ರಿ ಯಾವುದೋ ಹೊತ್ತಿಗೆ, ಶೂಟಿಂಗ್ ಗೊತ್ತಲ್ಲ ಎಷ್ಟೊತ್ತಿಗೆ ಬರ್ತಾರೆ ಏನೋ ಗೊತ್ತಿಲ್ಲ ಅಂತೆ. ನೀ ಮುಡಿದ ಮಲ್ಲಿಗೆ ಹೂವಿನ ಮಲ್ ಡ್ಯಾನ್ಸ್ ಮಾಡ್ತಾ ಇದ್ದಾರಂತೆ. ಇದು ನನ್ನ ಹತ್ರ
MC Raju ಸಮಗ್ರ ಕೃಷಿ ಮಾಡಿ ವರ್ಷಕ್ಕೆ 6 ಲಕ್ಷ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಖುದ್ದು ಮೀನಮ್ಮನೇ ಹೇಳಿದ್ದು. ತೀರ್ಕೊಂಬಿಟ್ರಲ್ಲ, ನನಗೆ ಈ ಕೂದಲು ಬೇಡ ಅಂತ ಬಾಬ್ ಮಾಡಿದ್ದಲ್ಲಿ ಕಟ್ ಮಾಡಿದ್ದು. ಈಗ ಬಾಬ್ ಕೂದಲು ಬಾಬ್ ಮಾಡಿದ್ದಾರೆ. ಸೊ ಇಂಥ ಒಂದು ಫ್ಯಾಮಿಲಿ ಅದು. ನನ್ನ ಪುಸ್ತಕ ಅಂತರಂಗ ಬಹಿರಂಗ ದರ್ಶನ, ಅದು ಬಿಡುಗಡೆ ಅಮ್ಮನೇ ಮಾಡಬೇಕಾಗಿತ್ತು. ಹೋಗಿದ್ದೆ, ಅಲ್ಲಿ ಒಂದು ಶೂಟಿಂಗ್ ನಡೀತಾ ಇತ್ತು. ನಮ್ಮ ಕವಿರಾಜ್
ಮದುವೆಯ ಮಮತೆ ಕರೆಯೋಲೆ, ಮದುವೆಯ ಮಮತೆ ಕರೆಯೋಲೆ.
ಮಮತೆ ಕರೆಯೋಲೆ ಆ ಶೂಟಿಂಗ್ ನಡೀತಾರೆ. ಅಮ್ಮಲ್ಲಿ ಕೂತ್ಕೊಂಡಿದ್ದರು. ನಾನು ಅದರ ಡಮ್ಮಿ ಕಾಪಿ ತೋರಿಸಿದೆ, ನಾನು ಬರ್ತೀನಿ ಅಂತ ಹೇಳಿದರು. ಆಮೇಲೆ ಬಿಡುಗಡೆ ಸಮಾರಂಭ ಡೇಟ್ ಫಿಕ್ಸ್ ಮಾಡಿದಾಗ, ಇಲ್ಲ ನಾನು ಇಲ್ಲ ಕಾರವಾರಕ್ಕೆ ಮಗಳ ಮನೆ ಅಲ್ಲ, ಹಾಗೇನಿರಬೇಕು, ಮಗಳ ಮನೆಗೆ ಹೋಗ್ತಾ ಇದ್ದೀನಿ, ಸಾರಿ ಇನ್ನೊಂದು ಸಲ ಬೇರೆ ಒಂದು ಪುಸ್ತಕ ಬಿಡುಗಡೆಗೆ ನಾನು ಬರ್ತೀನಿ ಅಂತ ಹೇಳಿದರು. ಯಾಕೆ ಏನು ಅಂತ ಗೊತ್ತಿಲ್ಲ, ಅದರ ಮಧ್ಯೆ ಏನು ನಡೀತು ಅಂತ ನನಗೆ ಐಡಿಯಾ ಇಲ್ಲ. ಇರಲಿ, ನೋ ಪ್ರಾಬ್ಲಮ್ ಅಂತ ಮನೆ ಅದು. ಅವ್ರಿಗೆ ಕಳೆದ 30 ವರ್ಷದಿಂದ ಮೀನಮ್ಮ ಒಂದು ಕಿಡ್ನಿಯಲ್ಲಿ ಬದುಕ್ತಾ ಇದ್ದಾರೆ. ಒಂದೇ ಒಂದು ಕಿಡ್ನಿ, ಒಂದು ಕಿಡ್ನಿ ತೂಗುದೀಪ ಕೊಟ್ಟಿದ್ದಾರೆ. ತುಂಬ ಕಷ್ಟ ಬಿದ್ದರು ಅವ್ರಿಗೆ ಬೇಕಾಗಿ, ಮನೆ ಅಡ ಇಟ್ಟರು. ಇಲ್ಲಿ ಈ ಕಡೆ ಬೇರೆ ದಾರಿ ಕಾಣದೆ ಪಾರ್ವತಮ್ಮ ಸಹಾಯ, ತುಂಬ ಸಹಾಯ ಮಾಡಿದರು. ಅವರು ದೇವರು ಅಂತೇಳಿ ಈಗಲೂ ಹೇಳ್ತಾರೆ ಮೀನಮ್ಮ, ಪಾರ್ವತಮ್ಮ. ಆಗ ಅವರ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ಗೆ ದುಡ್ಡು ಕೊಟ್ಟಿರೋದೇ ಅವರಂತೆ. ಸೊ ಇದನ್ನೆಲ್ಲ ಸೇರಿಕೊಂಡು ನಾವೊಂದು ದೊಡ್ಡ ಕವರ್ ಸ್ಟೋರಿ ಮಾಡಿದ್ವಿ ಕರ್ಮವೀರದಲ್ಲಿ.
ಅದು ಚೆನ್ನಾಗಿ ಇದಾಯಿತು. ಅಂಥ ಫ್ಯಾಮಿಲಿ, ನಾನು ಫ್ಯಾಮಿಲಿ ಬಗ್ಗೆ ಮಾತಾಡ್ತಾ ಇರೋದು.
ಸರ್ ಆಯಿತು
ಅಂಥ ಫ್ಯಾಮಿಲಿ ಈಗ ಏನು ಯೋಚನೆ ಮಾಡ್ತಾ ಇರ್ಬೋದು? ಅಭಿಮಾನದಿಂದ Darshan ನಮ್ಮ Darshan ಅಂತೇಳಿ ಹೇಳಿ ಈಗ
ಸರ್, ಈಗ ಅಂತಹ ಘಟನಾವಳಿಗಳನ್ನು ನೀವು ನೋಡಿದ್ರಿ. ಅಂದರೆ ಮೀನಮ್ಮ ಅವರು ಜೊತೆ ಮಾತು ಬಿಟ್ಟರ Darshan ಅವರು ಇತ್ತೀಚೆಗೆ ಏನಾದ್ರು ಅಂಥ ಘಟನೆ ನಿಮ್ಗೆ ಗಮನಕ್ಕಿದೆಯಾ? ಆಮೇಲೆ ದಿನಕರ್ ಅವ್ರ ಜೊತೆ ದೂರ ಆಗಿರುವಂತಹ ವಿಚಾರದ ಬಗ್ಗೆ ಮಾಹಿತಿ ಇದೆಯಾ ಏನಂತ?
ಇಲ್ಲ. ಮಾಹಿತಿ ಅಂದರೆ ಈತ ದರ್ಶನ ಮಾಡ್ಕೊಂಡಿದ್ದು ಯಾವುದೇ ಆದರೂ ಕೂಡ. ಮೀನಮ್ಮ ದಿನಕರ್ ಜೊತೆ ಇದ್ದಾರೆ ಅಂತ ನಾನು ತಿಳ್ಕೊಂಡಿರೋದು. ಒಂದು ಸಿನಿಮಾ ಜೊತೆ ಜೊತೆಯಲ್ಲಿ ಅದರ ಒಂದು ಕತೆ ಹಿಡ್ಕೊಂಡು, ನಾನು ಅದರ ಹಿನ್ನೆಲೆ ಹೇಳ್ತೀನಿ. ಕತೆ ಹಿಡ್ಕೊಂಡು ಪಾಪ ದಿನಕರ್ ಸುತ್ತಾಡ್ತಾ ಇದ್ದ ಪ್ರೊಡ್ಯೂಸರ್ ಅವರು ಇವರು, ಏಯ್ ಇದನ್ನು ಸಿನಿಮಾ ಮಾಡಿದ್ರೆ ಯಾವ ನೋಡ್ತಾನೆ ಅಂತ ಅಲ್ಲಿ ರಿಜೆಕ್ಟ್ ಮಾಡ್ತಾಯಿದ್ರು. ಆಗ Darshan ಖುದ್ದು ನಿಂತರು, ನೀನು ಮಾಡು ನಾನಿದ್ದೀನಿ ಅಂತೇಳಿ ಸಿನಿಮಾ ಮಾಡಿದರು. ಸಿನಿಮಾ ಮಾಡಿ ಜೊತೆ ಜೊತೆಯಲ್ಲಿ ಗೊತ್ತಲ್ಲ 25 ವಾರ ಓಡ್ತು. ಸೊ Darshan ದುಡ್ಡು ಹಾಕಿದ ಸಿನಿಮಾ 25 ವಾರ ಓಡಿದ ಒಂದು ಖುಷಿ ಇದೆ ಅವರಿಗೆ. ಆ ಟೈಮ್ನಲ್ಲಿ ಈ ದಿನಕರ್ ಹೇಳ್ತಾಯಿದ್ರು, ನನ್ನ ಅಪ್ಪ ತೂಗು ದೀಪ, ನನ್ನ ಅಣ್ಣ ಅದ್ಭುತ ದೀಪ, ಅಲ್ಲಾವುದ್ದೀನ್ನ ಅದ್ಭುತ ದೀಪ ಅಂತೇಳಿ ಹೇಳ್ತಾರೆ. ಈಗ ಹೇಗೆ ಹೇಳೋದು? ಈಗ ಪರಿಸ್ಥಿತಿ ಪೂರ್ತಿ ಬದಲಾಗಿದೆ. ಅವರು ಹಾಗೆ ಹೇಳಬೇಕಾ ಅದ್ಭುತ ದೀಪ ಅಂತೇಳಿ ಹೇಳುವಂಗೆ?